ನಮಸ್ಕಾರ, ಸ್ವಾದ ಸರೋವರಕ್ಕೆ ಸ್ವಾಗತ. ಇವತ್ತು ವೀಕ್ಷಕರೇ, ನಾನು ನಮ್ಮ ಅಯ್ಯಂಗಾರ್ ಹೆಸರಿಗೆ ಅಂಟಿಕೊಂಡಿರುವಂಥ ಎರಡು ಖಾದ್ಯಗಳು ಇದೆ. ಅದೇನೆಂದರೆ, ಒಂದು ಸಕ್ಕರೆ ಪೊಂಗಲು, ಇನ್ನೊಂದು ಪುಳಿಯೋಗರೆ. ಈಗ ಪುಳಿಯೋಗರೆ ಆಲ್ರೆಡಿ ನಾವು ಮಾಡಿ ತೋರಿಸಿದ್ದೀವಿ, ಇನ್ಸ್ಟೆಂಟ್ ಪುಳಿಯೋಗರೆನೇ ಮಾಡಿ ತೋರಿಸಿದ್ದೀವಿ, ಗೊಜ್ಜಲ್ಲಿ ಹೇಗೆ ಮಾಡಬೇಕಂತನೂ ಮಾಡಿ ತೋರಿಸಿದ್ದೀವಿ. ಓಕೆ, ಇವತ್ತು ನಾನು ಸಕ್ಕರೆ ಪೊಂಗಲ್ ಹೆಂಗೆ ಮಾಡೋದು ಅಂತ ತೋರಿಸ್ತೀನಿ. ಆ ಸಕ್ಕರೆ ಪೊಂಗಲ್ ಮಾಡೋಕ್ಕೆ ಬೇಕಾಗಿರೋ ಪದಾರ್ಥಗಳು: ಒಂದು ಕಪ್ಪು ಅಕ್ಕಿ, ಅಂದರೆ ರೆಗ್ಯುಲರ್ ನಾವೇನು ಅನ್ನ ಮಾಡ್ತೀವಲ್ಲ ಆ ಅಕ್ಕಿ ತೊಗೊಂಡಿದ್ದೀನಿ. ಮತ್ತು ಅದೇ ಅಳತೆಯಲ್ಲಿ ಒಂದು ಕಪ್ಪಷ್ಟು ಹೆಸರುಬೇಳೆ. ಈ ಅಕ್ಕಿ ಮತ್ತು ಹೆಸರುಬೇಳೆ ಬೇರೆ ಬೇರೆಯಾಗಿ ಒಂದು ಇಪ್ಪತ್ತು ನಿಮಿಷ ನೆನೆಸಿಟ್ಟಿದ್ದೀನಿ. ನೆನೆಸಿಟ್ಟು ನೀರು ತೆಗೆದು ಈಗ ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಆಗಿದೆ ನೆಂದಿರೋದ್ರಿಂದ ಎರಡು ಕಪ್ಪಲ್ಲಿ ಇಟ್ಕೊಂಡಿದ್ದೀನಿ. ಇದು ಎರಡು ಕಪ್ ಆಗಿರೋದ್ರಿಂದ ನಾನು ಬೆಲ್ಲ ಮೂರು ಅಳತೆ, ಮೂರು ಕಪ್ ಅಳತೆ ತೊಗೊಂಡಿದ್ದೀನಿ. ಯಾಕಂದರೆ ನಾವು ಒಂದು ಸ್ವಲ್ಪ ಸಿಹಿ ಜಾಸ್ತಿ ತೊಗೊಳ್ಳೋರು, ಸಿಹಿ ಭಾಳ ಜಾಸ್ತಿ ಇತ್ತಂದರೆ ಎರಡೂವರೆ ಕಪ್ಪಷ್ಟು ತಗೊಳ್ಳಿ. ಮತ್ತು ಇದು ತುಪ್ಪ, ತುಪ್ಪ ಎಷ್ಟು ಬೇಕಾಗುತ್ತೋ ಅಷ್ಟು ಹಾಕೊಳ್ಳೋದು. ಮತ್ತು ಒಗ್ಗರಣೆಗೆ ದ್ರಾಕ್ಷಿ, ಗೋಡಂಬಿ, ಸ್ವಲ್ಪ ಕೊಬ್ಬರಿನೂ ಪೀಸ್ ಪೀಸು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನೊಂದು ಸ್ವಲ್ಪ ಕೊಬ್ಬರಿನ ತುರುವಿಟ್ಕೊಂಡಿದ್ದೀನಿ. ಸಿಹಿ ಪದಾರ್ಥ ಆಗಿರೋದ್ರಿಂದ ಒಂದು ಚಿಟಿಕಿ ಅರಿಶಿಣ, ಶುಭ ಕಾರ್ಯದಲ್ಲಿ ಮಾಡ್ತಿರೋದ್ರಿಂದ ಒಂದು ಚಿಟಿಕಿ ಅರಿಶಿಣ, ಒಂದು ಚಿಟಿಕಿಯಷ್ಟು ಉಪ್ಪು, ಒಂದು ಹತ್ತು ಏಲಕ್ಕಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಇದು ನಿಮಗೆ ಕಾಣುತ್ತೋ ಇಲ್ವೋ, ಸ್ವಲ್ಪನೇ ಇದೆ, ಇದು ಜಾಯ್ಕಾಯಿ. ಜಾಯ್ಕಾಯಿ ಏನಿದೆಯಲ್ಲ ಅದನ್ನು ಚೂರು ಇಟ್ಕೊಂಡಿದ್ದೀನಿ. ಅದೇ ರೀತಿ ಪಚ್ಚಕರ್ಪೂರ, ಇದೆಲ್ಲ ಪರಿಮಳ ಕೊಡುವಂಥ ಪದಾರ್ಥಗಳು. ಇದೆಲ್ಲ ಚೂರು ಚೂರೇ ಹಾಕಬೇಕು, ತುಂಬ ಜಾಸ್ತಿ ಆಗೋದ್ರೆ ಅದು ಟೇಸ್ಟೇ ಡಿಫರ್ ಆಗೋಗುತ್ತೆ. ಸೊ ಇದೆಲ್ಲ ಚೂರು ಚೂರು ಇಟ್ಕೊಂಡಿದ್ದೀನಿ. ಮತ್ತು ಈಗ ಫಸ್ಟು ನಾನು ಶುರು ಮಾಡೋಕ್ಕೆ ಮೊದಲು ಫಸ್ಟು ಬೆಲ್ಲ ಸಿರಪ್ ಮಾಡ್ಕೊಂಡ್ಬಿಡೋಣ. ಇವಾಗ ಈ ಬೆಲ್ಲ ಕರಗಿಸ್ಕೊಂಡ್ಬಿಡೋಣ. ಬೆಲ್ಲ ಒಂದು ದೊಡ್ಡ ಪಾತ್ರೆಗೆ ಹಾಕ್ಕೊಂಡಿದ್ದೀನಿ, ಅದಕ್ಕೆ ಒಂದು ಸ್ವಲ್ಪ ನೀರು ಹಾಕೋತಾ ಇದ್ದೀನಿ ಅಷ್ಟೇ. ಹಾಕಿ ಇದು ಮೊದಲು ಕರಗಿಸ್ಕೊಂಡ್ಬಿಡೋಣ. ನಮ್ಮ ಸ್ವಾದ ಸರೋವರ ಚಾನಲ್ ಯಾರ್ಯಾರು ನೋಡ್ತಾ ಇದ್ದೀರೋ ದಯವಿಟ್ಟು ಎಲ್ಲ ಸಬ್ಸ್ಕ್ರೈಬ್ ಮಾಡಿ. ಭಾಳಷ್ಟು ಜನ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಆದರೆ ಸಬ್ಸ್ಕ್ರೈಬ್ ಆಗಿಲ್ಲ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಸಪೋರ್ಟ್ ನಮಗೆ ತೋರಿಸಿ. ವೀಕ್ಷಕರೇ, ಆ ಕಡೆ ಬೆಲ್ಲ ಕರಗ್ತಾ ಇದೆ, ಈ ಕಡೆ ಒಂದು ಕುಕ್ಕರ್ ಇಟ್ಕೊಂಡಿದ್ದೀನಿ. ಕುಕ್ಕರೇ ಬೇಕು ಅಂತೇನಿಲ್ಲ, ಯಾವ್ದಾದ್ರು ದಪ್ಪ ತಳದ ಪಾತ್ರೆ ಆದರೂ ಸಾಕು. ಇದಕ್ಕೆ ಒಂದು ಎರಡು ಸ್ಪೂನಷ್ಟು ತುಪ್ಪ ಹಾಕೋತಾ ಇದ್ದೀನಿ. ಮೊದಲು ಎರಡು ಟೇಬಲ್ ಸ್ಪೂನಷ್ಟು ತುಪ್ಪ. ತುಪ್ಪ ಸ್ವಲ್ಪ ಕಾಯಬೇಕು. ಕಾದ ಮೇಲೆ ಅದಕ್ಕೆ ಹೆಸರುಬೇಳೆ ಹಾಕೊಂಡು ಸ್ವಲ್ಪ ಹುರ್ಕೋತೀನಿ. ತುಪ್ಪ ಕಾದಿದೆ. ಈಗ ಈ ಹೆಸರುಬೇಳೆ ಏನು ಇಟ್ಕೊಂಡಿದ್ನಲ್ಲ ಅದನ್ನು ಹಾಕೊಂಡ್ಬಿಡೋಣ.
ತುಪ್ಪದಲ್ಲಿ ಹೆಸರುಬೇಳೆ ತಕ್ಕ ಮಟ್ಟಕ್ಕೆ ಹುರಿದಿದೆ. ಈಗ ನೆಕ್ಸ್ಟು ಅಕ್ಕಿ ಹಾಕೋತಾ ಇದ್ದೀನಿ. ಅಕ್ಕಿನೂ ಒಂದು ಸ್ವಲ್ಪ ಹುರ್ಕೊಂಬಿಡೋಣ. ಅಕ್ಕಿ ಹೆಸರುಬೇಳೆ ಎರಡೂ ತುಪ್ಪದಲ್ಲಿ ಚೆನ್ನಾಗಿ ಹುರಿದಿದೆ. ಇವಾಗ ಇದಕ್ಕೆ ನೀರು ಹಾಕ್ತಾ ಇದ್ದೀನಿ. ನೀರು ಒಂದು ಕಪ್ ಅಕ್ಕಿ ಮತ್ತು ಒಂದು ಕಪ್ ಹೆಸರುಬೇಳೆ ತಗೊಳ್ಳೋದ್ರಿಂದ ನಾನು ಐದು ಕಪ್ಪಷ್ಟು ನೀರು ಹಾಕ್ತಾ ಇದ್ದೀನಿ. ಆ ಕಪ್ಪಲ್ಲಿ ಅಳತೆ ಮಾಡಿ ಇಟ್ಕೊಂಡಿದ್ದೀನಿ. ಐದು ಕಪ್ಪಷ್ಟು ನೀರು ಹಾಕೋತಾ ಇದ್ದೀನಿ. ಸಾಫ್ಟಾಗಿ ಆಗ್ಬೇಕಲ್ಲ ಸಕ್ಕರೆ ಪೊಂಗಲು, ಅದಕ್ಕೋಸ್ಕರ. ಇದ್ರ ಜೊತೆಗೆ ಆ ಚೂರು ಚುಟ್ಕಿ ಉಪ್ಪಿಟ್ಕೊಂಡಿದ್ನಲ್ಲ, ಉಪ್ಪು, ಸಿಹಿ ಪದಾರ್ಥಗಳಿಗೆಲ್ಲ ಉಪ್ಪು, ಉಪ್ಪಿನ ಪದಾರ್ಥಗಳಿಗೆಲ್ಲ ಒಂಚೂರು ಸಕ್ಕರೆ ಹಾಕಿದ್ರೆ ಅದು ಟೇಸ್ಟ್ ಎನ್ಹಾನ್ಸ್ ಆಗುತ್ತೆ ಅಂತ ನನಗೆ ನಮ್ಮತ್ತೆ ಮತ್ತು ಹಿರಿಯರು ಕಳಿಸ್ಕೊಟ್ಟಿರೋದು, ಅದಕ್ಕೋಸ್ಕರ ಹಾಕ್ತಾ ಇದ್ದೀನಿ. ಇದನ್ನೇ ಮಿಕ್ಸ್ ಮಾಡಿಬಿಟ್ಟು ಒಂದು ನಾಲ್ಕರಿಂದ ಐದು ಸಲ ಕುಕ್ಕರ್ ಕೂಗಿಸ್ಕೊಂಡ್ಬಿಡೋಣ. ಈಗ ವೀಕ್ಷಕರೇ, ಕುಕ್ಕರ್ ಕೂಗಿದೆ, ಪ್ರೆಷರ್ ಇಳಿಯೋವರೆಗೂ ಕಾಯೋಣ. ಇದೇನಂತ ನೀವು ನೋಡ್ತಾ ಇರ್ಬೋದು. ಹಿಂದೆನೇ ನಾನು ನಿಮ್ಗೆ ಒಂದ್ಸಲ ಹೇಳಿದ್ದೆ. ಈಗ ಹುಗ್ಗಿ ಥರ ಇಟ್ಟಿದ್ದೀನಲ್ಲ ಅಕ್ಕಿ ಮತ್ತು ಹೆಸರುಬೇಳೆ, ಅದು ಕೂಗಬೇಕಾದ್ರೆ ಹೊರಗಡೆ ಎಲ್ಲ ಬಂದು ಈ ಮುಚ್ಚಳ ಎಲ್ಲ ಗಲೀಜಾಗತ್ತೆ. ಅದಕ್ಕೋಸ್ಕರ ಈ ವೈಪ್ಸ್ ಬರುತ್ತಲ್ಲ, ನಾವು ಕಟ್ಟೆ ಏನು ಒರೆಸ್ತೀವಲ್ಲ, ಅದರಲ್ಲಿ ಒಂದು ಹೋಲ್ ಮಾಡ್ಕೊಂಡಿದ್ದೀನಿ ಮಧ್ಯದಲ್ಲಿ. ಹೋಲ್ ಮಾಡ್ಕೊಂಡು ಅದನ್ನು ಹಾಕ್ಬಿಟ್ಟು ಆಮೇಲೆ ವೆಯ್ಟ್ ಹಾಕಿದ್ದೀನಿ. ಸೊ ಈ ಕುಕ್ಕರ್ ಕೂಗಿ ನೀರು ಹೊರಗೆ ಬಂದಿದ್ದೇನು ಕೆಳಗೆ ಚೆಲ್ಲಿಲ್ಲ, ಕುಕ್ಕರ್ ಮುಚ್ಚಳ ಕ್ಲೀನಾಗೇ ಇದೆ. ಪ್ರೆಷರ್ ಇಳಿದ್ಮೇಲೆ ತೆಗೆದು ನೋಡೋಣ. ಬೆಲ್ಲ ಚೆನ್ನಾಗಿ ಕರಗಿತ್ತು, ಅದನ್ನು ಶೋಧಿಸ್ಕೊಂಡು ಇಟ್ಕೊಂಡಿದ್ದೀನಿ. ಅದು ಪ್ರೆಷರ್ ಇಳಿಯೋವರೆಗೂ ಸ್ವಲ್ಪ ಹಾಗೆ ಕುದಿಲಿ ಅಂತ ಬಿಟ್ಟಿದ್ದೀನಿ, ಸ್ವಲ್ಪ ಕುದ್ದು ಗಟ್ಟಿ ಆಗಲಿ ಅಂತ ಬಿಟ್ಟಿದ್ದೀನಿ. ವೀಕ್ಷಕರೇ, ಪ್ರೆಷರ್ ಇಳಿದಿದೆ. ಕುಕ್ಕರ್ ಮುಚ್ಚಳ ಮುಚ್ಚಿ ತೆಗಿಯೋಣ. ನೋಡಿ, ನೀರಿನ ಪ್ರಮಾಣ ಕರೆಕ್ಟ್ ಆಗಿದೆ, ಸಾಫ್ಟ್ ಆಗಿದೆ. ಈಗ ಇದನ್ನ ಸ್ವಲ್ಪ ಚೆನ್ನಾಗಿ ಮ್ಯಾಶ್ ಮಾಡ್ಕೊಂಡ್ಬಿಡೋಣ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಡೋಣ. ಮಿಕ್ಸ್ ಮಾಡಿಕೊಂಡು ಆ ಬೆಲ್ಲದ ಪಕ್ಕನೂ ಏನು ಕುದೀತಾ ಇದೆಯಲ್ಲ ಅದನ್ನು ಇದಕ್ಕೆ ಸೇರಿಸ್ಕೊಂಡ್ಬಿಡೋಣ. ಈಗ ಬೆಲ್ಲ ಸೇರಿಸ್ಕೊಂಡ್ಬಿಡ್ತಾ ಇದ್ದೀನಿ. ಸೇರಿಸ್ಕೊಂಡು ಮಿಕ್ಸ್ ಮಾಡಿಬಿಟ್ಟು ಒಂದು ಐದು ನಿಮಿಷ ಕುದಿಸೋಣ ಇದನ್ನು. ಬೆಲ್ಲ ಮಿಕ್ಸ್ ಮಾಡಿದ್ದೀನಿ, ಕುದೀತಾ ಇದೆ. ಕುದಿಯೋವಾಗ ಹಾರತ್ತೆ, ಅದಕ್ಕೋಸ್ಕರ ಒಂದು ಮರದ ಹ್ಯಾಂಡಲ್ ಹಾಕ್ಬಿಟ್ಟು ಮುಚ್ಚಿಟ್ಬಿಡೋಣ. ಚೆನ್ನಾಗಿ ಕುದ್ದು ಬೆಲ್ಲದ ಜೊತೆಗೆ ಅಕ್ಕಿ ಮತ್ತು ಅನ್ನ ಮತ್ತು ಹೆಸರುಬೇಳೆನೂ ಮಿಕ್ಸ್ ಆಗಬೇಕು. ಸಕ್ಕರೆ ಪೊಂಗಲ್ ಕುದೀತಾ ಇದೆ. ಇವಾಗ ನಾನು ಏಲಕ್ಕಿ, ಆ ಚೂರು ಪಚ್ಚಕರ್ಪೂರ ಏನಿತ್ತಲ್ಲ ಅದು ಕಣ್ಣಿಗೆ ಕಾಣೋಲ್ಲ ಅಷ್ಟು ಚೂರು ಹಾಕ್ಕೊಂಡಿದ್ದೀನಿ. ಮತ್ತು ಜಾಯಿಕಾಯಿ ಇದೆಲ್ಲ ಹಾಕ್ಬಿಟ್ಟು ಮಿಕ್ಸ್ ಮಾಡಿಬಿಡೋಣ. ಮಿಕ್ಸ್ ಮಾಡಿಬಿಟ್ಟು ತುಪ್ಪ ಏನು ಇಟ್ಕೊಂಡಿದ್ನಲ್ಲ, ತುಪ್ಪನ ಒಂದು ಸ್ವಲ್ಪ ಹಾಕಿ ಕುದಿಸೋಣ. ಕುದಿಯೋವಾಗ ಮಾತ್ರ ಹಾರತ್ತೆ, ಸ್ವಲ್ಪ ಕೇರ್ಫುಲ್ಲಾಗಿರ್ಬೇಕಷ್ಟೆ. ಮುಚ್ಚಳ ಮುಚ್ಚಿಟ್ಟು ಇಟ್ಬಿಡಿ ಕುದಿ ಟೈಮಲ್ಲಿ. ತುಪ್ಪ ಹಾಕಿದ್ದೆಲ್ಲ ಹೀರ್ಕೊಂಡ್ಬಿಟ್ಟಿದೆ. ಇವಾಗ ನಾವು ಒಂದು ಸ್ವಲ್ಪ ಕೊಬ್ಬರಿ ತುರಿದಿಟ್ಕೊಂಡಿದ್ನಲ್ಲ, ಅದರೊಳಗೆ ಒಂದು ಸ್ವಲ್ಪ ಕೊಬ್ಬರಿ ಹಾಕ್ತೀನಿ, ಇನ್ನು ಸ್ವಲ್ಪ ಒಗ್ಗರಣೆಗೆ ಇಟ್ಕೋತೀನಿ. ಹಾಕ್ಬಿಟ್ಟು ಮಿಕ್ಸ್ ಮಾಡಿಬಿಡೋಣ. ಮಿಕ್ಸ್ ಮಾಡಿ ಇನ್ನೊಂದು ಸ್ವಲ್ಪ ತುಪ್ಪ ಹಾಕಿ ಕುದ್ಸೋಕೆ ಬಿಡ್ತೀನಿ. ಅಷ್ಟರೊಳಗೆ ಈ ಕಡೆ ನಾವು ಒಗ್ಗರಣೆ ರೆಡಿ ಮಾಡ್ಕೊಂಡು ಬಂದ್ಬಿಡೋಣ. ಒಗ್ಗರಣೆಗೆ ತುಪ್ಪ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ತುಪ್ಪ ಕಾಯಲಿ. ತುಪ್ಪ ಕಾದಿದೆ. ಮೊದಲಿಗೆ ಗೋಡಂಬಿ. ಗೋಡಂಬಿ ನಿಮ್ಮ ಇಷ್ಟ ಅನುಸಾರ ಎಷ್ಟಾಗುತ್ತೋ ಅಷ್ಟು ಹಾಕ್ಬೋದು. ಹೆಚ್ಚಿಗೆನೂ ಹಾಕ್ಬೋದು, ಇನ್ನೂ ಕಡಿಮೆನೂ ಹಾಕ್ಬೋದು. ಗೋಡಂಬಿ ಆದಮೇಲೆ ಕೊಬ್ಬರಿ ಹಾಕೋತಾ ಇದ್ದೀನಿ. ಪೀಸ್ ಪೀಸ್ ಮಾಡಿಟ್ಟ ಕೊಬ್ಬರಿ ಎಲ್ಲ ಒಂಥರ ಕಂದು ಬಣ್ಣ ಬರಬೇಕು, ಅಷ್ಟವರೆಗೂ ಹುರ್ಕೊಳ್ಳೋಣ. ತುರುವಲ್ ಕೊಬ್ಬರಿ ಮತ್ತು ಒಣ ದ್ರಾಕ್ಷಿನೂ ಹಾಕೋತೀನಿ. ಆ ಒಣ ದ್ರಾಕ್ಷಿ ಸ್ವಲ್ಪ ದಪ್ಪ ದಪ್ಪ ಬಲೂನ್ ಹಂಗೆ ಆಗಬೇಕು, ಅಷ್ಟವರೆಗೂ ಹುರ್ಕೊಳ್ಳೋಣ. ಒಗ್ಗರಣೆ ಚೆನ್ನಾಗಾಗಿದೆ. ಈಗ ಇದನ್ನು ಸಕ್ಕರೆ ಪೊಂಗಲ್ಗೆ ಮಿಕ್ಸ್ ಮಾಡಿಬಿಡೋಣ.
ರಿಯಲಿ ಒಗ್ಗರಣೆ ಸಂಭ್ರಮನೇ ಇದು.
ಒಗ್ಗರಣೆ ಮಿಕ್ಸ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ಹಾಕ್ಬಿಟ್ಟು ಆಮೇಲೆ ಬಾಣಲಿ ಬಗ್ಗಿಸ್ಬಿಡ್ತೀನಿ. ವೀಕ್ಷಕರೇ, ಸಕ್ಕರೆ ಪೊಂಗಲ್ ಆಗಿದೆ. ಒಂದು ಸ್ವಲ್ಪ ಸಪ್ರೇಟಾಗಿ ದೇವರ ನೈವೇದ್ಯಕ್ಕೆ ತೆಗೆದಿಟ್ಕೋತಾ ಇದ್ದೀನಿ. ಸ್ವಲ್ಪ ಆರಬೇಕಲ್ವ ದೇವ್ರ ನೈವೇದ್ಯ ಮಾಡೋಕ್ಕೆ. ಸೊ ಸುಲಭವಾಗಿ ಮಾಡ್ಕೋಬೋದು ಆಯಿತಾ. ಸೊ ನಾ ಹೇಳಿದ ರೀತಿಯಲ್ಲೇ ಮಾಡ್ಕೊಳ್ಳಿ, ಕರೆಕ್ಟ್ ಪ್ರಮಾಣದಲ್ಲಿ ಬರುತ್ತೆ. ಬೆಲ್ಲ ಬೇಕು, ಹೆಚ್ಚಿಗೆ ಬೇಕು ಅನ್ನೋರು ಇನ್ನು ಸ್ವಲ್ಪ ಹೆಚ್ಚಿಗೆ ಹಾಕೋಬೋದು. ಮತ್ತು ಪುಳಿಯೋಗರೆ ಬಗ್ಗೆ ಹೇಳಿದ್ನಲ್ಲ ನಾನು ನಿಮಗೆ, ಆ ಪುಳಿಯೋಗರೆ ಇನ್ಸ್ಟೆಂಟ್ ಪುಳಿಯೋಗರೆ ಅಂದರೆ ಪುಡಿ ಮಾಡ್ಕೊಂಡು ಮಾಡೋದು, ಅದನ್ನೇ ಮತ್ತು ಗೊಜ್ಜಿನಲ್ಲಿ ಮಾಡೋದು, ಎರಡು ಲಿಂಕ್ನ ಪುಳಿಯೋಗರೆ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಶೇರ್ ಮಾಡಿದ್ದೀನಿ. ಯಾರ್ಯಾರು ನಮ್ಮ ಪುಳಿಯೋಗರೆ ನೋಡಿಲ್ವೋ ದಯವಿಟ್ಟು ಅದನ್ನು ನೋಡಿ ಮಾಡ್ಕೊಳ್ಳಿ. ಸೊ ಪುಳಿಯೋಗರೆ ಸಕ್ಕರೆ ಪೊಂಗಲ್ ಅಯ್ಯಂಗಾರ್ ಸ್ಪೆಷಲು ಮಾಡಿ ತೋರಿಸಿದ್ದೀವಿ. ಎಲ್ಲರೂ ಇದನ್ನು ಮನೆಯಲ್ಲಿ ಪ್ರಯತ್ನ ಪಡಿ, ಹೇಗೆ ಬಂತು ಅಂತ ಹೇಳಿ ಮಾಡಿ ನಿಮ್ಮ ಇಷ್ಟ ದೇವರಿಗೆ ಅರ್ಪಿಸಿ ಎಲ್ಲರೂ ಸಂತೋಷದಿಂದ ಸ್ವೀಕರಿಸಿ. ಇಷ್ಟು ಹೇಳಿ ನಾವು ಈ ವಿಡಿಯೋ ಮುಗಿಸ್ತಾ ಇದ್ದೀವಿ. ಮುಂದಿನ ವಿಡಿಯೋ ಸಿಗೋಣ. ಅಷ್ಟವರೆಗೂ ನಮಸ್ಕಾರಗಳು.